ದೇವಾನಾಂಚ ಋಷೀಣಾಂಚ ಗೃಕಾಂಚಾಣ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತಿನ ವಿಶಾಖ ನಕ್ಷತ್ರದವರ ಇಡೀ ಜೀವನದ ಒಂದು ಭವಿಷ್ಯವನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ವಿಶಾಖ ನಕ್ಷತ್ರದವ್ರಿಗೆ ಯಾವ ಒಂದು ಸಮಸ್ಯೆ ಕಾಡಬಹುದು, vishakha nakshatra ಯಾವ ರಾಶಿಯಲ್ಲಿ ಬರುತ್ತೆ, vishakha nakshatra ದ ಅಧಿದೇವತೆ ಏನು, ಯಾವ ದೇವರ ಪೂಜೆಯನ್ನು ಮಾಡಬೇಕಾಗುತ್ತೆ, ಯಾವ ದೋಷ ಕಾಡುತ್ತೆ, ಇವೆಲ್ಲ ಸಂಪೂರ್ಣ ಮಾಹಿತಿಯನ್ನು ನೀವು ಮುಂದೆ ಇಡ್ತೇನೆ. vishakha nakshatra ಬರ್ತಕ್ಕಂಥದ್ದು ತುಲಾರಾಶಿ ಹಾಗೆ ವೃಶ್ಚಿಕ ರಾಶಿಯಲ್ಲಿ ಬರುತ್ತೆ. ಮೂರು ಪಾದ ಹಾಗೆ 1 4ನೇ ಪಾದ ಬರ್ತಕ್ಕಂಥದ್ದು ವೃಶ್ಚಿಕ ರಾಶಿಯಲ್ಲಿ. ವಿಶಾಖ ನಕ್ಷತ್ರಕ್ಕೆ ಅಧಿಪತಿ ಬಂದು ಗುರು ಅಂತ ನೋಡಿದ್ವಿ. ನಿಮಗೊಂದು ವಿಶೇಷವಾಗಿ ಗೊತ್ತಿರಬೇಕು, ವಿಶಾಖ ನಕ್ಷತ್ರದಲ್ಲಿ ಸೂರ್ಯ ಜನನ ಆಗಿರ್ತಕ್ಕಂಥ ಕಾಲ ಕೂಡ ಅಂತ ನೋಡ್ತೀವಿ. ಸೂರ್ಯನ ನಕ್ಷತ್ರ ಯಾವುದು? vishakha nakshatra ಅಂತ ನೋಡ್ತೀವಿ. ಮುಂದೆ ಹೇಳ್ತೀನಿ ಅದರ ವಿಚಾರವನ್ನು. ಹಾಗೆ vishakha nakshatra tula ರಾಶಿಯಲ್ಲಿ ಬರ್ತಕ್ಕಂಥದ್ದು, ಶುಕ್ರನ ತತ್ವ ಹಾಗೆ ಗುರುವಿನ ತತ್ವ, ಹಾಗೆ ವೃಶ್ಚಿಕ ರಾಶಿಯಲ್ಲಿ 4ನೇ ಪಾದ ಬರ್ತಕ್ಕಂಥದ್ದು, ಅದು ಸಹಿತವಾಗಿ ನಾವು ನೋಡೋದಾದ್ರೆ ಕುಜನ ತತ್ವ ಹಾಗೆ ಗುರುವಿನ ತತ್ವ ಕೂಡ ನಾವು ನೋಡ್ತೇವೆ. ಸ್ನೇಹಿತರೆ ನೋಡಿ, ವಿಶಾಖ ನಕ್ಷತ್ರದವರ ಕಂಪ್ಲೀಟ್ ಮಾಹಿತಿ ನಿಮಗೆ ತಿಳಿಸ್ತೇನೆ. ಯಾವ ಗುಣ ಇರುತ್ತೆ ಅಂತಕ್ಕಂಥದ್ದು, ಹಾಗೆ ಧರ್ಮ, ಯಾವ ಒಂದು ಧರ್ಮ ಇರ್ತಕ್ಕಂಥದ್ದು ನಾವು ನೋಡೋದು. ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಗಣ ನೋಡೋದಾದ್ರೆ ರಾಕ್ಷಸ ಗಣ ಅಂತ ನೋಡಿದ್ವಿ. ಪ್ರಾಣಿ ಹುಲಿ ಅಂತಕ್ಕಂಥದ್ದು, ಗುಣ ಸಾತ್ವಿಕ ಗುಣ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಏನೇ ಸ್ಟ್ರಾಂಗ್ ಆಗಿದ್ರು ಕೂಡ ಒಂದು ರೀತಿಯಾಗಿ ಸಾತ್ವಿಕ ಮನೋಧರ್ಮ ಇರ್ತಕ್ಕಂಥದ್ದು. ಪಂಚಭೂತ ಮಹಾತತ್ವವನ್ನು ನೋಡಿದಾಗ ಅಗ್ನಿ ಆಡಳಿತ ಮಾಡ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ತ್ರಿಮೂರ್ತಿಗಳಲ್ಲಿ ಬ್ರಹ್ಮನನ್ನು ಪೂಜೆ ಮಾಡಿ, ಬ್ರಹ್ಮನನ್ನು ಪೂಜೆ ಮಾಡೋದ್ರಿಂದ ನಿಮಗೆ ಖಂಡಿತವಾಗಿ ಗುರುವಿನ ಆಶೀರ್ವಾದ ಸಿಗ್ತಕ್ಕಂಥದ್ದಿರುತ್ತೆ. ಬಣ್ಣ ಗೋಲ್ಡ್ ಕಲರ್ ಜಾಸ್ತಿ ಯೂಸ್ ಮಾಡ್ತಕ್ಕಂಥದ್ದು ನೋಡಿ. ಯೋನಿ ವ್ಯಾಘ್ರ ಯೋನಿ ಅಂತ ನೋಡ್ತೀವಿ. ಇದ್ದಕ್ಕಿದ್ದಾಗೆ ಮೇಲೆ ಬೀಳ್ತಕ್ಕಂಥ ಒಂದು ಮನೋಧರ್ಮ, ಸಾತ್ವಿಕ ಗುಣ ಆದ್ರೂ ಸಹಿತ. ದಿಕ್ಕು ಪೂರ್ವ ದಿಕ್ಕನ್ನು ಆಡಳಿತ ಮಾಡ್ತಕ್ಕಂಥದ್ದಿರುತ್ತೆ. ಗೋತ್ರ ವಸಿಷ್ಠ ಗೋತ್ರ ಅಂತ ಕೂಡ ನಾವು ನೋಡಿದ್ವಿ. ನಾಡಿ ಅಂತ್ಯನಾಡಿ. ಹಾಗೆ ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತೀಯಿಂದ ಪ್ರಾರಂಭ ಆಗ್ತದೆ ಹೆಸರು. ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತೂ ಇಂದ ಪ್ರಾರಂಭ ಅಂತ ನೋಡಿದ್ವಿ. ಹಾಗೆ ಮೂರನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ತೇಯಿಂದ ಪ್ರಾರಂಭ, ತೇ. ಹಾಗೆ ನಾಲ್ಕನೇ ಪಾದ ಹುಟ್ಟಿರ್ತಕ್ಕಂಥವ್ರಿಗೂ ತಾಕೊಂಬು ತೋ ಇಂದ ಪ್ರಾರಂಭ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ವಿಶಾಖ ನಕ್ಷತ್ರದವರ ನವಾಂಶ ಒಂದನೇ ಪಾದ ಎಲ್ಲಿ ಬರ್ತದೆ? ಒಂದನೇ ಪಾದ ಮೇಷರಾಶಿಯಲ್ಲಿ ಬರ್ತಕ್ಕಂಥದ್ದು.
ಹಾಗೆ ಎರಡನೇ ಪಾದ ಬರ್ತಕ್ಕಂಥದ್ದು ವೃಷಭ ರಾಶಿಯಲ್ಲಿ ಬರ್ತಕ್ಕಂಥದ್ದು ಇರುತ್ತೆ. ಮೂರನೇ ಪಾದ ಬರ್ತಕ್ಕಂಥದ್ದು ಮಿಥುನ ರಾಶಿ, ಹಾಗೆ ನಾಲ್ಕನೇ ಪಾದ ಕಟಕ ರಾಶಿಯಲ್ಲಿ ಬರ್ತಕ್ಕಂಥದ್ದು ಇರುತ್ತೆ. ನೋಡಿ ಸ್ನೇಹಿತರೆ, vishakha nakshatra ಒಂದನೇ ಪಾದ ಮೇಷದಲ್ಲಿ ಬರ್ತಕ್ಕಂಥವ್ರಿಗೆ ತುಂಬ ಆಟಿಟ್ಯೂಡ್ ಪರ್ಸನ್ ಕೂಡ ನೋಡ್ತೀವಿ. ತುಂಬ ಆಟಿಟ್ಯೂಡ್ ಪರ್ಸನ್ ಆಗಿರ್ತಕ್ಕಂಥದ್ದು, ಇದ್ದಕ್ಕಿದ್ದ ಹಾಗೆ ಕೋಪಗೊಳ್ತಕ್ಕಂಥದ್ದು ಇರುತ್ತೆ. ಭಾಳ ಸೌಮ್ಯವಾಗಿದ್ದಾರೆ ಅಂತಕ್ಕಂಥದ್ದು ನಾವು ತಿಳ್ಕೊಳ್ತೀವಿ. ಹಾಗೆ vishakha nakshatra ಒಂದನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ ಸ್ವಲ್ಪ ಮಟ್ಟಿಗೆ ಚೂರು ನಾನು ಅಂತಕ್ಕಂಥ ಅಹಂ ಜಾಸ್ತಿ ಇರುತ್ತೆ. ಏನೇ ಎದುರು ಯಾರೇ ಬರಲಿ ನನ್ನೇ ಫಸ್ಟು ಒಂದು ಪ್ರಿಯಾರಿಟಿಯಾಗಿ ತಗೋಬೇಕು ಅಂತಕ್ಕಂಥದ್ದು ಅವರಲ್ಲಿ ಜಾಸ್ತಿ ತತ್ವ. ಎರಡನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನೋಡಿ ಅವ್ರಿಗೂ ಕೂಡ ಹೈಲಿ ಈಗೋಸ್ಟಿಕ್ ನೇಚರ್, ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಇವರಿಂದ ಸಮಸ್ಯೆ ಜಾಸ್ತಿ, ಗೂಢಾಚಾರಿಕೆ ಜಾಸ್ತಿ ಇರ್ತಕ್ಕಂಥದ್ದು ಸಹಿತವಾಗಿ ನಾವು ನೋಡ್ಬೋದು. ಒಂದು ರೀತಿಯಾಗಿ ನೋಡಿ ಇವ್ರಿಗೂ ಸಹಿತ ನಾವು ನೋಡ್ತಕ್ಕಂಥದ್ದು, ನಾವು ವಿಶಾಖ ನಕ್ಷತ್ರದವ್ರಿಗೆ ಅಹಂ ಕಡಿಮೆ ಮಾಡ್ಕೊಳ್ಳಿ ಫಸ್ಟಿನ ವಿಚಾರ ಅಂತ ತಿಳ್ಕೊಳ್ತಕ್ಕಂಥದ್ದು. ಹಾಗೆ ಮೂರನೇ ಪಾದ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಮೋಡ್ ಅವ್ರು ಜಾಸ್ತಿ, ಒಂದು ನಿರ್ಧಾರ ತಗೊಂಡ್ರೆ ಇನ್ನೊಂದ್ಸತಿ ನಿರ್ಧಾರ ತಗೊಳ್ತಲೇ ಇರ್ತಕ್ಕಂಥದ್ದು ಸ್ವಲ್ಪ ಟಫ್ ನೇಚರ್. ಆದರೆ ಬುದ್ಧಿವಂತರು ಕೂಡ ಆಗುತ್ತೆ. ಹಾಗೆ ಬುದ್ಧಿವಂತರ ಜೊತೆಗೆ ಸ್ವಲ್ಪ ಮಟ್ಟಿಗೆ ಇವ್ರಿಗೆ ಈ ಏರಿ ಮೋಡ್ ಅಂದರೆ ದುಸ್ವಭಾವ ಲಕ್ಷಣಗಳು ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡ್ತೀವಿ. ಹಾಗೆ ಕಟಕರ ಅಂದರೆ ನಾಲ್ಕನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಅವ್ರಿಗೂ ಸಹಿತ ಒಂದು ರೀತಿಯಾಗಿ ಅವ್ರನ್ನ ಕಂಡುಹಿಡಿಯೋದೇ ಕಷ್ಟ ಆಗ್ಬಿಡ್ತದೆ. ಒಂದು ರೀತಿಯಾಗಿ ಮದರ್ ಹಾರ್ಟ್ ಇರ್ತಕ್ಕಂಥದ್ದು ಇರುತ್ತೆ, ಇದ್ದಕ್ಕಿದ್ದಾಗೆ ಕೋಪಗಳು ನಾವು ನೋಡ್ತಕ್ಕಂಥದ್ದು ಸಹಿತವಾಗಿ ನೋಡ್ಬೋದು. ಒಂದು ಸ್ವಾತಿ ನಕ್ಷತ್ರದವ್ರಿಗೆ ಓವರಾಲ್ ಎಲ್ಲ ಒಂದು ನಾ ಹೇಳ್ತಕ್ಕಂಥದ್ದು, ಸ್ವಾತಿ ನಕ್ಷತ್ರದವರು ತುಂಬ ಸ್ಟ್ರಿಕ್ಟ್ ಅಲ್ಲ ಅಂದರೆ vishakha nakshatra, ಸ್ವಾತಿ ಅಲ್ಲ, ವಿಶಾಖ ನಕ್ಷತ್ರದವರು ಬಹಳ ಸ್ಟ್ರಿಕ್ಟ್ ಪರ್ಸನಾಲಿಟಿ ಜಾಸ್ತಿ, ತುಂಬ ಸ್ಟ್ರಿಕ್ಟ್ ಪರ್ಸನಾಲಿಟಿ. ಯಾಕೆಂದರೆ ನೋಡಿ ಸೂರ್ಯ ಆ ಒಂದು ನಕ್ಷತ್ರದಲ್ಲಿ ಹುಟ್ಟಿರೋದ್ರಿಂದ ಸೂರ್ಯನ ಗುಣಗಳನ್ನು ಎಷ್ಟು ಬೆಳೆಸ್ಕೊಳ್ತೀರೋ ಅಷ್ಟು ಒಳ್ಳೆಯದು ಕೂಡ ನಿಮಗೆ. ಅಧಿಕಾರದ ಗುಣವನ್ನು ಬೆಳೆಸ್ಕೊಳ್ತಕ್ಕಂಥದ್ದು ವಿಶಾಖ ನಕ್ಷತ್ರದವ್ರಿಗೆ ಬಹಳಷ್ಟು ಒಳ್ಳೇದಿರುತ್ತೆ. ಹಾಗೆ ಯಾರ್ಯಾರು ಈ ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಖಂಡಿತವಾಗಿ ನೋಡಿ ಆದಷ್ಟು ಕೂಡ ರಾಯರನ್ನು ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಒಂದು ಸ್ಟ್ರಿಕ್ಟ್ ಫಾಲೋ ಮಾಡಿ, ಒಂದು ನೀವು ಒಂದು ಸ್ಟ್ರಿಕ್ಟ್ನೆಸ್ ಫಾಲೋ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಅಸಡ್ಡೆಯನ್ನು ಜಾಸ್ತಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಂದಿನಂದಿನ ಕೆಲಸಗಳನ್ನು ವಿಶಾಖ ನಕ್ಷತ್ರದವರು ಪೂರ್ತಿ ಮಾಡ್ಕೊಳ್ಳಿ. ಸೂರ್ಯನ ತತ್ವ ಅಂದ್ರೆ ಅದೇ, ಏನೇ ಮಳೆ ಬರಲಿ, ಏನೇ ಗಾಳಿ ಬರಲಿ, ಮತ್ತೊಂದು ಬರಲಿ, ಅವರು ಆ ಕೆಲಸವನ್ನು ಹೇಗೆ ಮಾಡುತ್ತೋ ಹೀಗೆ ನಿಮ್ಮಲ್ಲಿ ಜೀವನದ ಅಳವಡಿಕೆ ಮಾಡ್ಕೋಬೇಕಾಗುತ್ತೆ. ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಒಂದು ರೀತಿಯಾಗಿ ಗಾಂಧಿ ತತ್ವ ಜಾಸ್ತಿ ಅವ್ರಿಗೆ. ಗಾಂಧಿ ತತ್ವ ಅಂದ್ರೆ ಏನು, ಸ್ಟ್ರಿಕ್ಟ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ವಿಶಾಖ ನಕ್ಷತ್ರದವರು ಏನೇ ಕೆಲಸಗಳನ್ನ ಮಾಡಬೇಕಾದ್ರೆ ಆಗಿರಲಿ, ಅಥವಾ ನೀವೇನೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಿ, ವಿಶಾಖ ನಕ್ಷತ್ರದವರು ಹಲವಾರು ಬಾರಿ ಯೋಚನೆಯನ್ನು ಮಾಡಿ ನೀವು ನಿಮ್ಮ ಬಿಸ್ನೆಸ್ ಪಾರ್ಟ್ನರ್, ಯಾರಾದರೂ ಬಿಸ್ನೆಸ್ ಪಾರ್ಟ್ನರ್ ನೀವು ಮಾಡ್ತಾ ಇದ್ದೀವಿ ಜೊತೆಗೆ ಅಂದಾಗ ಅವರ ಜೊತೆ ನೀವು ಸರಿಯಾಗಿ 100 ಬಾರಿ ಆಲೋಚನೆಯನ್ನು ಮಾಡಿ ಮುಂದುವರಿತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ. ಯಾರು ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದ್ರೋ ಸ್ವಲ್ಪ ಆಲೋಚನೆ ಮಾಡಬೇಕು, ಒಂದು ರೀತಿಯಾಗಿ ಅವನ್ನ ನಂಬಬೇಕೋ ಬೇಡವೋ ಅಂತಕ್ಕಂಥದ್ದು. ಇಲ್ಲಾಂದರೆ ನೋಡ್ಕೊಳ್ಬೇಕಾದ್ರೆ ವಿಶಾಖ ನಕ್ಷತ್ರದವರು ಈ ರೀತಿಯಾದಂಥ ಅನುಭವ ಆಗಿದೆಯಾ, ಖಂಡಿತ ಮೋಸವಾಗಿದ್ದೀರಿ ಅಂತಲೇ ಅರ್ಥ ಆಗ್ತದೆ. ಅದರಲ್ಲಿ ಡೌಟೇ ಬೇಡ ನಿಮಗೆ. ಮ್ಯಾಕ್ಸಿಮಮ್ ನಿಮ್ಮ ಒಂದು ಈ ನಂಬೋದ್ರಿಂದ, ಈ ಬೇಗ ನಂಬತಕ್ಕಂಥ ಕೆಲಸ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ನಿಮಗೆ ವ್ಯವಹಾರದಲ್ಲಿ ಸ್ನೇಹಿತರಿಂದ ಮೋಸ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಎಚ್ಚರಿಕೆಯ ಕಾಲ. ಹಾಗೆ ನಿಮ್ಮ ಈ ಒಂದು ಬೇಜವಾಬ್ದಾರಿತನದಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಯಾಕಪ್ಪ ಅಂದರೆ ಸಾಧ್ಯವಾದಷ್ಟು ನೋಡಿ ಅವರಿಗೆ ರಾಹುವಿನ ದೋಷ ಕಾಡ್ತಕ್ಕಂಥದ್ದು. ಅದಕ್ಕೆ ಫ್ಲಕ್ಚುಯೇಟಿಂಗ್ ಮೈಂಡ್ ಅಂತ ನಾನು ಯಾಕಪ್ಪ ಹೇಳಿದೆ ಅಂದರೆ ಒಂದೇ ರೀತಿಯಾದಂಥ ಮನೋಧರ್ಮ ಕಷ್ಟ ಇರ್ತಕ್ಕಂಥದ್ದಿರುತ್ತೆ. ಒಂದು ರೀತಿಯಾಗಿ ಸ್ಟ್ರಿಕ್ಟ್ನೆಸ್ ಫಾಲೋ ಮಾಡಬೇಕು. ಅದಕ್ಕೋಸ್ಕರ ಸೂರ್ಯನ ನಕ್ಷತ್ರದಲ್ಲಿ ಹುಟ್ಟಿದ್ದೀರಿ ಅಂದಾಗ ನೀವು ಆ ಸೂರ್ಯನ ಪವರನ್ನು ತಗೊಳ್ಬೇಕಾಗುತ್ತೆ. ನೀವು ಸಾಧ್ಯವಾದಷ್ಟು ಯಾರು ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ನೋಡಿ, ಪ್ರತಿ ದಿವಸ ನೀವು ಸೂರ್ಯನ ಅಭಿಮುಖವಾಗಿ ಕೂತ್ಕೊಳ್ಳಿ, ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಿ, ಅಥವಾ ಸೂರ್ಯ ಗಾಯತ್ರಿ ಮಂತ್ರವನ್ನಾದರೂ ಪಠನೆ ಮಾಡ್ಬೋದು, ಅಥವಾ ಓಂ ಭಾಸ್ಕರಾಯ ನಮಃ ಈ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ಆದಷ್ಟು ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಎಲ್ಲೋ ಎನರ್ಜಿ ಯೂಸ್ ಮಾಡಿ. ಎಲ್ಲೋ ಎನರ್ಜಿ ಯೂಸ್ ಮಾಡೋದು ಅಂದ್ರೆ ಅರ್ಥ ಹೇಗೆ? ಅಷ್ಟಗಂಧವನ್ನು ಹಣೆಯಲ್ಲಿ ಇಟ್ಕೊಳ್ತಕ್ಕಂಥ ಕೆಲಸ ಮಾಡ್ಬೋದು, ಪಂಚಮುಖಿ ರುದ್ರಾಕ್ಷಿಯನ್ನು ಹಾಕ್ಕೊಳ್ತಕ್ಕಂಥ ಕೆಲಸ ಮಾಡ್ಬೋದು, ಎಲ್ಲೋ ಬ್ಯಾಂಗಲ್ಸನ್ನು ಯೂಸ್ ಮಾಡ್ತಕ್ಕಂಥದ್ದಿರುತ್ತೆ, ಎಲ್ಲೋ ಥ್ರೆಡನ್ನು ಯೂಸ್ ಮಾಡ್ತಕ್ಕಂಥದ್ದಿರುತ್ತೆ. ಯಾರು ವಿಶಾಖ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಎಲ್ಲೋ ಎನರ್ಜಿಯನ್ನು ಮೇಟ್ ಮಾಡಿ, ಎಲ್ಲೋ ವ್ಯಾಲೆಟ್ ಇಟ್ಕೊಳ್ತಕ್ಕಂಥದ್ದು, ಇವೆಲ್ಲ ಒಂದು ಕಾರಣ ನಿಮಗೆ ಗುರುವಿನ ಆಶೀರ್ವಾದ ಸಿಕ್ಕೋಗ್ಬಿಡುತ್ತೆ ನಿಮಗೆ. ಅವಾಗ ಆದಷ್ಟು ಕೂಡ ನಿಮಗೆ ಅನುಗ್ರಹ vishakha nakshatra ರಾಹುವಿಂದ ದೋಷ ಬರ್ತಕ್ಕಂಥದ್ದು ಪರಿಪೂರ್ಣವಾಗಿ ನಷ್ಟ ಆಗ್ತಕ್ಕಂಥದ್ದು ನಾವು ನೋಡ್ತೀವಿ. ಯಾರ್ಯಾರು ರಾಹುವಿನ ಒಂದು ಈ ನಕ್ಷತ್ರದಲ್ಲಿ ಹುಟ್ಟಿದ್ದೀರೋ ಸಾಧ್ಯವಾದಷ್ಟು ನೀವು ಮಾಡ್ತಕ್ಕಂಥದ್ದು ವಿಶೇಷ ಪರಿಹಾರ ಒಂದು ಪರಿಹಾರಾರ್ಥವಾಗಿ ನೀವು ಸಾಧ್ಯವಾದಷ್ಟು ಆಗಿಂದಾಗೆ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ. ಜೊತೆಗೆ ನೀವು ಸುಬ್ರಹ್ಮಣ್ಯನ ದೇವಸ್ಥಾನ ಭೇಟಿ ಮಾಡ್ತಕ್ಕಂಥದ್ದು, ಹುತ್ತಗಳಿಗೆ ಸ್ವಲ್ಪ ಹಾಲನ್ನು ಹಾಕ್ತಕ್ಕಂಥ ಕೆಲಸ ಮಾಡಿ. ನಿಜವಾಗ್ಲೂ ಇವೆಲ್ಲ ರಾಹುವಿನ ದೋಷ ಪರಿಹಾರ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಹಾಗೆ ನೀವು ಸಾಧ್ಯವಾದಷ್ಟು ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ, ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಈ ಮಂತ್ರ ನಿಮ್ಮನ್ನು ಖಂಡಿತವಾಗಿ ಆದಷ್ಟು ಉತ್ತುಂಗಕ್ಕೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ಮಂತ್ರ. ಯಾರು ವಿಶಾಖ ನಕ್ಷತ್ರದಲ್ಲಿ ತಾವು ಹುಟ್ಟಿದ್ದೀರೋ ಈ ಕಂಪ್ಲೀಟ್ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚ್ಕೊಳ್ಳಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.